Sir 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 ಸ್ವಲ್ಪ ಸ್ವಲ್ಪ ಪಕ್ಕಕ್ಕೆ.
ಮೂವಿ ಚೆನ್ನಾಗಿದೆ ಸರ್, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ ಚೆನ್ನಾಗಿದೆ, ನೋಡ್ಬೋದು ಸರ್ ಒಂದು ಒಂದ್ಸತಿ. ಸುನೀಲ್ ಅವ್ರು ಆ್ಯಕ್ಟಿಂಗ್ ಸಖತ್ ಚೆನ್ನಾಗಿ ಮಾಡಿದ್ದಾರೆ. ಇವಾಗ ಅವರು ಫಸ್ಟ್ ಮೂವಿಲಿ ಆ್ಯಕ್ಟ್ ಮಾಡಿದ್ರು, ಸಖತ್ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಸರ್, ನೋಡ್ಬೋದು ಸರ್ ಒಂದ್ಸತಿ.
ಒಳ್ಳೆ ಮೂವಿ ಸರ್, ಒಳ್ಳೆ ಮೂವಿ.
ತುಂಬ ಚೆನ್ನಾಗಿದೆ.
ಸ್ಟೋರಿ ಚೆನ್ನಾಗಿದೆ, ಚೆನ್ನಾಗಿ ತೆಗೆದಿದ್ದಾರೆ. ನಮ್ಮ ಸಾರ್ ಹೇಳಿದ್ರು ಇಂಟರ್ವ್ಯೂಲ್ ಬಂದುಬಿಟ್ಟಾಗ ಇನ್ನೂ ಚೆನ್ನಾಗಿದೆ ಕಣ ಅಂತ ಹೇಳಿದ್ರು, ಇನ್ನೂ ಚೆನ್ನಾಗಿದೆ. ಏನಪ್ಪ ಅಂದ್ಕೊಂಡೆ, ನೋಡೋಕ್ಕೆ ಸೂಪರಾಗಿದೆ ಸರ್. ಮಕ್ಕಳದು ತಂದೆ ತಾಯಿ ಮಕ್ಕಳದು ಯಾವ ಥರ ನಾವು ಅವ್ರಿಗೆ ಒಬ್ಬ ಅಪ್ಪ ಯಾವ ಥರ ಮಕ್ಕಳ ಮೇಲೆ ಕೇರ್ ಮಾಡ್ತಾರೆ. ಒಬ್ಬ ಮಗಳು ಯಾರೋ ಲವ್ ಮಾಡ್ಬಿಟ್ಟು ಹೋಗ್ಬಿಡ್ತಾಳೆ, ಆ ತಂದೆಗೆ ಎಷ್ಟು ಬೇಜಾರಾಗ್ಬಿಡ್ತೆ ಅಂದರೆ, ನೋಡು ಒಬ್ಬ ಮಗಳು ಈ ಥರ ಲವ್ ಮಾಡ್ಬಿಟ್ಟು ಹೋಗ್ಬಿಟ್ಲ ಅಂತ. ಒಬ್ಬ ಮಗನೂ ಸತ್ತೋಗ್ಬಿಡ್ತಾನೆ. ಇವಳೇ ಒಬ್ಬಳು ಮಗಳಿದ್ದಾಳೆ, ಇವಳು ನಾನು ಚೆನ್ನಾಗಿ ಸಾಕಬೇಕು, ಇವಳು ನಾನು ಒಳ್ಳೆ ದಾರಿಯಲ್ಲಿ ಕ್ಲೀನಾಗಿ ಮದುವೆ ಮಾಡಬೇಕು ಅಂತ ಆ ಮಗಳು ಲವ್ ಮಾಡಿಬಿಡ್ತಾಳೆ ಒಬ್ಬ ಬಡ ಹುಡುಗನ. ಆ ಮಗಳು ತಂದೆಗೇನು ನನ್ನ ಮಗಳಿಗೆ ಇಬ್ಬರು ಮಕ್ಕಳು ಈ ಥರ ಆಗ್ಬಿಟ್ರಲ್ಲ, ಇವಳಾರು ಒಂದು ಒಳ್ಳೆ ದಾರಿಯಲ್ಲಿ ಅಂದ್ಬಿಟ್ಟು ನೋಡ್ಕೊಳ್ತಾ ಕೇರ್ ಮಾಡೋಕೆ ಹೋಗ್ತಾರೆ. ಆದರೆ ಇವಳು ಲವ್ ಮಾಡಿ ಮದುವೆ ಆಗ್ಬಿಡ್ತಾಳೆ. ಆ ತಂದೆಗೆ ಬೇಜಾರಾಗ್ಬಿಡ್ತಾಳೆ, ಏನಪ್ಪ ನನ್ನ ಇಬ್ಬರು ಮಕ್ಕಳಲ್ಲಿ ಇಬ್ಬರು, ಒಬ್ಬ ಮಗಳು ಒಬ್ಬ ಮಗನ ಕಳ್ಕೊಂಬಿಟ್ಟೆ, ಒಬ್ಬ ಮಗಳು ಒಬ್ಬ ಬೇರೆ ಲವ್ ಮಾಡ್ಕೊಂಡು ಹೋದ್ಲು, ಈ ಮಗಳು ಒಬ್ಬ ಲವ್ ಮಾಡಿ ಹೋಗ್ಬಿಟ್ಟು ಈ ಥರ ಲೈಫ್ ಹಿಂಗೆ ಆಗ್ಬಿಡ್ತಾಳೆ ಅಂತ ಅಪ್ಪ ಅಮ್ಮ ಸುಮ್ಮನೆ ಮನೇಲಿ ಒಂದು ಮಂದ್ಕೊಂಡು ಇದ್ದು ಬಿಡ್ತಾರೆ. ಆದರೆ ಏನು ಮಾಡೋದು, ಇದ್ರ ಜೀವನದಲ್ಲಿ ನಾವು ಹಿಂಗೆ ಒಬ್ಬೇ ಹೋಗ್ಬೇಕಲ್ಲ ಅಂತ ಕಾಲ ಕಳೀತಾ ಕಳೀತಾ ಜೀವನ ಮಾಡ್ತಾಯಿದ್ದಾಗ ಈ ಮಗಳು ತೀರೋದ್ಮೇಲೆ ಈ ಮಗಳು ಲೈಫ್ ಹಿಂಗೆ ಆಗೋಯ್ತಲ್ಲ ಅಂದ್ಬಿಟ್ಟು ಯೋಚನೆ ಮಾಡ್ತಾರೆ. ಆಮೇಲೆ ಅವ್ರ ಅಪ್ಪ ಅಮ್ಮ ಬಂದು ನನ್ನ ಮಗಳದ್ದು ಹಿಂಗೆ ಆಗೋಯ್ತು, ನಿನ್ನ ಮಗಳು ಮದುವೆ ತೀರೋಗ್ಬಿಟ್ರು, ಲೈಫ್ ಚೆನ್ನಾಗಿದೆ ಸರ್, ಹೇಳೋಕ್ಕೆ ಹೇಳಿದ್ರೆ ಸ್ಟೋರಿನೇ ಹೇಳ್ಬೋದು, ಚೆನ್ನಾಗಿ ಮಾಡಿದ್ದಾರೆ.
ಒಲವಿನ ಪಯಣ ಅಂತ ಫಿಲ್ಮ್ ನೋಡ್ಕೊಂಬಂದ್ವಿ. ಒಲವಿನ ಪಯಣ ಅಂತಂದರೆ ಒಂದು ಫ್ಯಾಮ್ಲಿ ಕಂಟೆಂಟ್ ಇರೋ ಫಿಲಿಮು, ಫ್ಯಾಮ್ಲಿ ಕ್ಲಾಸು ಮಾಸು. ಯಾಕಂದರೆ ಫಿಲ್ಮ್ ಮಾತ್ರ ಚೆನ್ನಾಗಿದೆ. ಎಲ್ಲರೂ ಬಂದು ಫಿಲ್ಮ್ ಥಿಯೇಟ್ರಿಗೆ ಬಂದು ಫಿಲ್ಮ್ ನೋಡಿ. ಒಬ್ಬ ಕಿಶನ್ ಸರು ಡೈರೆಕ್ಷನು ಮತ್ತು ನಾಗರಾಜ್ ಸರ್ ಪ್ರೊಡ್ಯೂಸರ್ ಮಾಡಿರುವಂಥ ಫಿಲಿಮ್ ಇದು. ಯಾಕಂದರೆ ಈ ಜನ್ರೇಷನಲ್ಲಿ ಫ್ಯಾಮ್ಲಿ ಕಂಟೆಂಟ್ ಇರೋ ಫಿಲ್ಮ್ ಬರೋದು ಕಮ್ಮಿ. ಯಾಕಂದರೆ ಈ ಜನ್ರೇಷನಲ್ಲಿ ಫ್ಯಾಮ್ಲಿ ಕಂಟೆಂಟು, ಪ್ರೀತಿ ಪ್ರೇಮ ಒಂದು ಕ್ಲಾಸಾಗಿದೆ, ಒಂದು ಫ್ಯಾಮ್ಲಿ, ಒಂದು ಪ್ರೀತಿ, ಎಲ್ಲ ಚೆನ್ನಾಗಿದೆ ಫಿಲಮು. ಎಲ್ಲರೂ ಫಿಲ್ಮ್ ಥಿಯೇಟ್ರಿಗೆ ಬಂದು ಫಿಲ್ಮ್ ನೋಡಿ ಪ್ಲೀಸ್. ಆಲ್ the best ಒಲವಿನ ಪಯಣ.
ಕೊರೋನಾ ನಂತರ ಫಸ್ಟ್ ಫಿಲ್ಮ್ ನೋಡ್ತಾ ಇದ್ದೀನಿ. ಆಲ್ಮೋಸ್ಟ್ 4 ವರ್ಷ, ಐದನೇ ವರ್ಷದಿಂದ. ತುಂಬ ಚೆನ್ನಾಗಿ ಬಂದಿದೆ. ಫ್ಯಾಮಿಲಿ ಸಹಿತ ನೋಡ್ಬೋದು. ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ. ಕೆಲವು ಸೀನಲ್ಲಿ ಎಷ್ಟು ಟ್ರ್ಯಾಜಿಡಿ ಇದೆ ಅಂತ ಹೇಳಿದರೆ ಅಯ್ಯೋ ದೇವರೇ, ತುಂಬ ಚೆನ್ನಾಗಿ ಬಂದಿದೆ. ಫ್ಯಾಮಿಲಿ ಸಹಿತ ಎಲ್ಲರೂ ನೋಡುವಂಥ ಪಿಕ್ಚರ್. ತುಂಬ ಇಷ್ಟ ಅಂತ ಹೇಳಿದರೆ ಅದು ಆ ಸಸ್ಪೆನ್ಸ್ ಲಾಸ್ಟಿಗೆ ಬ್ರೇಕ್ ಮಾಡ್ತಾರೆ ಅಲ್ವಾ, ಅದು ತುಂಬ ತುಂಬ ಇಷ್ಟ ಆಯಿತು.
ಫಿಲಮ್ ತುಂಬ ಚೆನ್ನಾಗಿದೆ. ನಾವು ಒಲವಿನ ಪಯಣ ಅದೊಂದು ಹೆಸರಲ್ಲೇ ಒಂದು ಮೀನಿಂಗ್ ಇದೆ. ಅಂದರೆ ಇವಾಗಿನ ಜನ್ರೇಷನಲ್ಲಿ ಬರೀ ನಮಗೆ ಸೌಂಡು ತುಂಬ ಡ್ಯಾನ್ಸು ಅದು ಇದು ಇರುತ್ತೆ. ತುಂಬ ನೀಟಾಗಿ ತೊಗೊಂಡೋಗಿದ್ದಾರೆ. ಒಳ್ಳೆ ಡೈರೆಕ್ಷನ್ ಚೆನ್ನಾಗಿದೆ. ಮತ್ತು ಇದು ಹೊಸ ಟೀಮ್ ಅಂತ ಗೊತ್ತೇ ಆಗಲ್ಲ, ಎಲ್ಲರೂ ಎಕ್ಸ್ಪೀರಿಯೆನ್ಸ್ ಥರ ಇದೆ. ನಾನು ಸುಮಾರು ಫಿಲಮ್ ನೋಡಿದಾಗಲೂ ಕ್ಯೂರಿಯಾಸಿಟಿಯಿಂದ ಈ ಫಿಲಮ್ ಕೂತಿರೋದು, ನಾನು ಬೇರೆ ಫಿಲಮ್ ಅಷ್ಟು ಕ್ಯೂರಿಯಾಸಿಟಿಯಿಂದ ಕೂತಿಲ್ಲ. ಮುಂದೇನಾಗತ್ತೆ ಬಿಡು, ಮುಂದೇನಾಗತ್ತೆ ಬಿಡು ಅಂತ ಒಂದು ಗೊತ್ತಾಗ್ತಾ ಇರುತ್ತೆ. ಬಟ್ ಇದರಲ್ಲಿ ಪ್ರೀತಿಯಿಂದ ತೊಗೊಂಡೋಗಿ ಲಾಸ್ಟಲ್ಲಿ ಒಂದು ಸರಿ ಎಲ್ಲೋ ಸ್ಟಾಪ್ ಆಗಿಬಿಡುತ್ತೆ. ಇಂಟ್ರೋಲೆಲ್ಲ ಆದ ತಕ್ಷಣ ಮುಗೀತು, ಹೀರೋಯಿನ್ ಸತ್ತೋದ್ಲು, ಇನ್ನೇನಿದೆ ಫಿಲಮು ಅಂತ ಅನ್ನಿಸ್ಬಿಡುತ್ತೆ. ಬಟ್ ಲೈಫ್ನ ಲೀಡ್ ಮಾಡಿಕೊಂಡು ಹೆಂಗೆ ಮುಂದೆ ಗೆದ್ಕೊಂಡು ಆ ಮಗುಗೋಸ್ಕರ ಅವರಿಬ್ಬರು ಒಂದಾಗ್ತಾರಲ್ಲ, ಅದು ತುಂಬ ಎಂಡಿಂಗ್ ಚೆನ್ನಾಗಿದೆ. ಇದರಲ್ಲಿ ತುಂಬ ಖುಷಿ ಆಯಿತು. ಎಲ್ಲರೂ ಥಿಯೇಟ್ರಿಗೆ ಬಂದು ಫಿಲಮ್ ನೋಡಿ.
ಪಿಕ್ಚರ್ ಒಲವಿನ ಪಯಣ ಪಿಕ್ಚರು ತುಂಬ ಚೆನ್ನಾಗಿದೆ. ಅದರಲ್ಲಿ ಲವ್ ಸ್ಟೋರಿ ಮತ್ತು ಸಾಂಗ್ಸು ತುಂಬ ಚೆನ್ನಾಗಿದೆ. ಬಂದು ಎಲ್ಲರೂ ಟಾಕೀಸ್ಗೆ ಬಂದು ನೋಡಿ, ಹೊಸ ನಿರ್ದೇಶಕರನ್ನ ಬೆಳೆಸಿ.
ಮೂವಿ ತುಂಬ ಚೆನ್ನಾಗಿದೆ. ಇದೊಂದು ಕಷ್ಟಪಟ್ಟಿದ್ದ ಮೂವಿ. ಎಲ್ಲ ಹೊಸೊಬ್ಬರೇ ಇರೋದು ಇದರಲ್ಲಿ. ಯಾರು ಇದರಲ್ಲಿ ಎಕ್ಸ್ಪೀರಿಯನ್ಸ್ ಇದೆ ಇಲ್ಲ ಅಂತ ಏನು ಕಾಣಿಸಲ್ಲ. ತುಂಬ ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಅಂದರೆ ಎರಡು ಸರಿ ಕಣ್ಣಲ್ಲಿ ನೀರು ಬರ್ಸಾಯಿತು, ಅದ್ಬಿಟ್ಟು ವಾಯ್ಸು ಚೇಂಜ್ ಆಗಿದೆ ನೋಡಿ. ಆದರೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಮೂವಿ. ಎಲ್ಲೂ ನಮಗೆ ಬೇಜಾರು ಅನಿಸಲ್ಲ, ತುಂಬ ಚೆನ್ನಾಗಿದೆ. ಬಂದು ನೋಡಿ, ಥಿಯೇಟ್ರಿಗೆ ಬಂದು ನೋಡಿ.
ಸಿನಿಮಾ ತುಂಬ ಚೆನ್ನಾಗಿದೆ. ಸ್ಟೆಫಿ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾಳೆ. ನಮಗಂತೂ ತುಂಬ ಇಷ್ಟ ಆಯಿತು. Direction, movie, screenplay, everything is so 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 good.
ಎಲ್ಲಾನು ಚೆನ್ನಾಗಿತ್ತು. ಇದು ನನ್ನ friend movie. Do watch in movie theatres.
Thank you.
ತುಂಬ ಚೆನ್ನಾಗಿದೆ ಸರ್. ಅದೇ ಒಂದು ಹೆಣ್ಮಗುಗೆ ತಾಯಿಯ ಅವಶ್ಯಕತೆ ಎಷ್ಟಿದೆ ಅಂತ ಚೆನ್ನಾಗಿ ತೋರಿಸಿದ್ದಾರೆ. ಆ ಮಗುನೂ ಅವ್ರಿಗೆ ತಕ್ಕಂತೆ ಭಾಳ ಚೆನ್ನಾಗಿ ಮಾಡಿದೆ. ಅಪ್ಪ ಮಗಳದು ಅದು ತಾಯಿದು ತುಂಬ ಚೆನ್ನಾಗಿದೆ. ಅಂದರೆ ನಮ್ಮ ಕಣ್ಣಲ್ಲಿ ನೀರೇ ಬಂದ್ಬಿಡ್ತು, ಅಷ್ಟು ಚೆನ್ನಾಗಿದೆ.
ಸಿನಿಮಾ ತುಂಬ ಚೆನ್ನಾಗಿತ್ತು. ಒಂದು ಹೆಣ್ಮಗುವಿನ ಜೀವನದಲ್ಲಿ ತಾಯಿ ಪಾತ್ರ ಎಷ್ಟು ಇಂಪಾರ್ಟೆಂಟ್ ಅನ್ನೋ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಹಾಗೆ ಒಳ್ಳೆ ಗೆಳೆಯರಿದ್ದರೆ ಅವರು ಜೀವನ ಹಾಳಾಗೋದು ಯಾವ ರೀತಿ ಒಳ್ಳೆ ಥರ ಚೇಂಜ್ ಆಗುತ್ತೆ ಅನ್ನೋದು ಕೂಡ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಒಟ್ಟಿನಲ್ಲಿ ಒಂದು ಪ್ರೀತಿ, ಒಂದು ಬಾಂಧವ್ಯ ಎಲ್ಲ ತುಂಬಾ ಚೆನ್ನಾಗಿದೆ. ನನ್ನ ಮಗಳು ಆ್ಯಸ್ ಎ ಧೃತಿಯಾಗಿ ಆ್ಯಕ್ಟ್ ಮಾಡಿದ್ದಾಳೆ ಅದರಲ್ಲಿ. ಒಂದು ರೀತಿ ನಮಗೆ ಅಳು ಬರುತ್ತೆ ಅವಳದು ಒಂದೊಂದು ಫೀಲಿಂಗ್ಸು, ತಾಯಿ ಜೊತೆ ಮಾತಾಡೋದಿರ್ಬೋದು, ತಂದೆ ಜೊತೆ ಮಾತಾಡೋದಿರ್ಬೋದು, ತಾಯಿ ತೀರ್ಕೊಂಡ್ಮೇಲೆ ತಾಯಿ ಪ್ರೀತಿ ಬೇಕು ಅಂತ ಹಂಬಲಿಸೋದಿರ್ಬೋದು, ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಸಾಂಗ್ಗಳಂತೂ ತುಂಬಾ ಚೆನ್ನಾಗಿದೆ.
ನಾನು ನಿಮ್ಮ ಪ್ರೀತಿಯ ಖುಷಿ. ಸೊ ಒಲವಿನ ಪಯಣ ಇದೇ ಇವತ್ತೇ ಆ್ಯಕ್ಚುಲಿ ರಿಲೀಸ್ ಆಗಿದೆ. ಸೊ ಸಿನಿಮಾ ನೋಡಿದೆ, ತುಂಬ ಅದ್ಭುತವಾಗಿ ಬಂದಿದೆ. ಸೊ ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕಂದ್ರೆ ನಾನು ಎರಡು ಶೇಡ್ನ ಪ್ಲೇ ಮಾಡಿದ್ದೀನಿ. ಒಂದು ಕಾಲೇಜ್ ಹುಡುಗಿ ಆಗಿ, ಹಾಗೆ ಮದುವೆ ಆಗಿದ್ಮೇಲೆ ನನ್ನ ಲೈಫಲ್ಲಿ ಏನೇನಾಗುತ್ತೆ ಅಂತ. ಸೊ ಕಾಲೇಜ್ ಹುಡುಗಿ ಪಾತ್ರದಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದೀನಿ. ಸೊ ನನಗೆ ಆ್ಯಕ್ಚುಲಿ ಸಿಕ್ಕಿರೋ ಅವಕಾಶನ ನಾನು ತುಂಬ ಚೆನ್ನಾಗಿ ಫುಲ್ಫಿಲ್ ಮಾಡಬೇಕು ಅಂತ ನಾನು ಅಂದ್ಕೊಂಡು ಮಾಡಿದ್ದೆ. ಬಟ್ ಇವತ್ತು ಅದು ನಿಜ ಆಯಿತು. ಯಾಕಂದರೆ ಇವತ್ತು ನಾನು ನೋಡಿದ ಮೇಲೆ ನನಗೆ ತುಂಬ ಅನುಭವ ಆಯಿತು. Because ಆ ಒಂದು ಎಪಿಸೋಡ್ಸ್ಗಳು ಹೋಗೋ ಟೈಮಲ್ಲಿ ಸೀಕ್ವೆನ್ಸ್ಗಳು ನನ್ನ ಕಣ್ಣಿಂದಾನೇ ಆಟೋಮೆಟಿಕ್ಕಾಗಿ ನೀರು ಬಂತು. ಸೊ I think ಅಷ್ಟು ಎಫರ್ಟ್ಸ್ ಕೊಟ್ಟು ಅಷ್ಟು ಡೆಡಿಕೇಶನಿಂದ ವರ್ಕ್ ಮಾಡೋ ಅಂತ ಇದೇ ಒಂದು ಪ್ರೂಫ್ ಅನಿಸುತ್ತೆ ನನಗೆ.
ಸೊ ಈ ಅವಕಾಶ ನನಗೆ ಬಂದಿದ್ದು ಪ್ರದೀಪ್ ಸರಿಂದ. So first of all, thank you so much, sir, ನನಗೆ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ. ಆ್ಯಂಡ್ ಫಸ್ಟು thanks ನಾನು ಹೇಳಬೇಕು ಅಂದರೆ ಡೈರೆಕ್ಟರ್ ಸರಿಗೆ ಕೊಡಬೇಕು, ಹಾಗೆ ಸುನೀಲಿಗೆ ಹಾಗೂ ನಮ್ಮ ಪ್ರೊಡ್ಯೂಸರ್ ನಾಗರಾಜ್ ಸರ್ಗೆ. Because of them I got a very good opportunity. ಅಂದರೆ ಒಂದು ಒಳ್ಳೆ ಪಾತ್ರ ನನಗೆ ಕೊಟ್ಟಿದ್ದಾರೆ. ಆ ಪಾತ್ರನ ನಿಭಾಯಿಸೋ ಅಂಥ ಒಂದು ಪಾತ್ರ, ಅಂದರೆ ಒಂದು ಹೋಮ್ಲಿ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿತ್ತು ನನಗೆ ಈ ಟೀಮ್ ಜೊತೆ ವರ್ಕ್ ಮಾಡೋಕ್ಕೆ. ಆ್ಯಕ್ಚುಲಿ ಈ ಟೀಮ್ ನನಗೆ ಯಾವುದೇ ಶೂಟಿಂಗ್ ಟೀಮ್ ಥರ ಇರಲಿಲ್ಲ, it's my family ಅಂತ ಹೇಳ್ಬೋದು. Because ಆ ಒಂದು ಔಟ್ಸೈಡ್ ನಾವು ಹೋಗಿ ಶೂಟ್ ಮಾಡುವಾಗ ಒಂದು ವಾರ ಅಥವಾ ನಮ್ಮದು 25 ಡೇಸ್ ಆಫ್ ಶೆಡ್ಯೂಲಲ್ಲೆಲ್ಲ ಆಗುವಾಗ it's not that easy to manage. But ನನಗೆ ಎಲ್ಲೂ ಹೊರಗಡೆಯಿಂದ ನಾನು ಯಾರೋ ಎಲ್ಲೋ ಹೋಗಿದ್ದೀನಿ ಅಂತ ಅನಿಸಿಲ್ಲ. ಯಾಕಂದರೆ ಅದು ನನ್ನ ಫ್ಯಾಮಿಲಿ ಥರ ಇತ್ತು. ನನ್ನ ಫ್ಯಾಮಿಲಿ ಜೊತೆ ನಾನು ಎಲ್ಲಾದರೂ ಹೊರಗಡೆ ಹೋಗಿ ಟ್ರಿಪ್ಪಿಗೆ ಹೋಗಿ ಎಂಜಾಯ್ ಮಾಡ್ಕೊಂಬಂದರೆ ಹೇಗಿರುತ್ತೋ ಅದೇ ಥರನೇ ಅವ್ರು ನನಗೆ ಸಪೋರ್ಟಿವ್ ಆಗಿದ್ದರು. ಸೊ ಇಂಥ ಟೀಮ್ ಜೊತೆ ನನಗೆ ವರ್ಕ್ ಮಾಡಿರುವಂಥ ತುಂಬ ಖುಷಿ ಹಾಗೂ ಹೆಮ್ಮೆ ಇದೆ. And first of all, thank you so much, Radhika Pandit ma'am, because ನಿಮ್ಮಿಂದ ನಾನು ಈ ಒಂದು ಫೀಲ್ಡಿಗೆ ಬಂದೆ. ಇವತ್ತು ಒಂದು ಇದು ಸ್ಟೆಪ್ನ ಅಚೀವ್ ಮಾಡಿದ್ದೀನಿ. So thank you so much ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಆ್ಯಕ್ಚುಲಿ ತುಂಬ ಹೆಮ್ಮೆ ಆಗ್ತಾಯಿದೆ, ನಿಮ್ಮಿಂದ ನಾನು ಈ ಒಂದು ಫಸ್ಟ್ ಸ್ಟೆಪ್ ನಾನು ನನ್ನ ಲೈಫಲ್ಲಿ ಇಟ್ಟಿದ್ದೀನಿ ಅಂತ. ಬಟ್ ಒಂದು ಬೇಸರ ಇದೆ, because ನಾನು ಟ್ರೇಲರ್ ನಿಮ್ಮ ಕೈಯಿಂದ ಲಾಂಚ್ ಮಾಡಿಸ್ಬೇಕು ಅಂತ ಇದೆ, ಬಟ್ I could not. ಯಾಕಂದರೆ ತುಂಬ ಪ್ರಯತ್ನಗಳನ್ನ ಪಟ್ಟಿದ್ದೆ ನಾನು, but I could not get any response from your team. But ಮುಂದಿನ ಸಿನಿಮಾಗಳಲ್ಲಿ ಈ ಒಂದು ಸೆಲೆಬ್ರೇಷನ್ನ ನಿಮ್ಗಳ ಜೊತೆ ಹಂಚ್ಕೊಬೇಕು ಅನ್ನೋ ತುಂಬ ಖುಷಿಯಿಂದ ವೇಟ್ ಮಾಡ್ತಾ ಇರ್ತೀನಿ. So thank you so much for everything whatever you have given me. ಹಾಗೆ ರಾಧಿಕಾ ಮ್ಯಾಮ್ ಅವ್ರ ತಂದೆಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ, because ನೀವು ಅಷ್ಟೇ ನನ್ನ ಮನೆ ಮಗಳ ಥರ ಟ್ರೀಟ್ ಮಾಡಿದೆ. Because ನನಗೆ ಯಾವುದೇ ನಾಲೆಜ್ ಇಲ್ದಿರೋ ಟೈಮಲ್ಲಿ you have given me a great response ಅಂತಲೇ ಹೇಳ್ಬೋದು. Because ನಿಮ್ಮ ಒಂದು ಬ್ಯುಸಿ ಶೆಡ್ಯೂಲಲ್ಲಿ ಒಂದು ಟೈಮ್ ತಗೊಂಡು ನನಗೆ ರೆಸ್ಪಾನ್ಸ್ ಮಾಡ್ತಾಯಿದ್ರಿ. So thank you so much. And first of all, thank you, Kishan sir, ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ, ನನ್ನನ್ನು ಒಂದು ಫ್ಯಾಮ್ಲಿ ಥರ ಟ್ರೀಟ್ ಮಾಡಿದ್ದಕ್ಕೆ thank you so much. ಹಾಗೆ ಇಡೀ ತಂಡಕ್ಕೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರೊಡ್ಯೂಸರ್ ಆಗಿರ್ಬೋದು, ಸುನೀಲ್ ಆಗಿರ್ಬೋದು, ಹಾಗೆ ನಾಗೇಶ್ ಮಯ್ಯ ಸರು, ಪದ್ಮಜ ಅಮ್ಮ ಆಗಿರ್ಬೋದು, ಸಮೀಕ್ಷಾ ಅಮ್ಮ, ರಾಜ್ ಬಾಳ್ವಾಡಿ ಸರ್, ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Because ನೀವೆಲ್ಲರೂ ನನ್ನನ್ನು ಮಗಳು ಥರ ನೋಡಿದ್ದೀರಾ. ಸೊ ಅದಕ್ಕೆ thank you so much.
ಇವತ್ತು ನಮ್ಮ ಒಲವಿನ ಪಯಣ ರಿಲೀಸ್ ಆಗಿದೆ. ಆಡಿಯನ್ಸ್ ಹತ್ರ ಎಲ್ಲರ ಹತ್ರನೇ ಕೇಳ್ಕೊಳ್ಳೋದು, ಸಿನಿಮಾಗೋಸ್ಕರ ಸಿನಿಮಾ ಮಾಡಿದ್ದೀವಿ, ಸಿನಿಮಾ ನೋಡೋರಿಗೋಸ್ಕರ. ಹಾಗಾಗಿ ಎಲ್ಲರೂ ಬಂದು ಸಿನಿಮಾನ ನೋಡಿ, ನಮ್ಮನ್ನು ಆಶೀರ್ವಾದ ಮಾಡಿ. ಕತೆ ಚೆನ್ನಾಗಿದೆ ಅಂತ ಎಲ್ಲರೂ ಹೇಳ್ತಿದ್ದಾರೆ, ಎಲ್ರಿಗೂ ಇಷ್ಟ ಆಗಿದೆ, ಅವ್ರನ್ನ ಎಮೋಷ್ನಲ್ ಆಗಿ ಕ್ಯಾರಿ ಮಾಡಿದೆ ಸಿನಿಮಾ. ಹಾಗಾಗಿ ಎಲ್ಲರೂ ಬಂದು ದಯವಿಟ್ಟು ಸಿನಿಮಾ ನೋಡಿ.
First of all, thank you so much for this wonderful opportunity, sir. ಇವಾಗಷ್ಟೇ ನಾನು ಆಡಿಯನ್ಸ್ ಜೊತೆಗೆ ಕೂತ್ ಮೂವಿ ನೋಡಿರೋದು. ನಂಗೆ ಸ್ವಲ್ಪ ಬರಬೇಕಾದ್ರೆ ನರ್ವಸ್ ಇತ್ತು, ಬಟ್ then ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದು ನೀಟಾಗಿ ಡೀಸೆಂಟಾಗಿ ಹೋಗುತ್ತೆ ಕತೆ. So all credits to the entire team. Sir ಹೇಳ್ದಂಗೆ ಎಕ್ಸ್ಪೀರಿಯನ್ಸ್ ಇರೋ ಹೊಸ ತಂಡ ಇದು ನಮ್ಮದು ಒಂಥರ. ಸೊ ನಮ್ಮ ಕಡೆಯಿಂದ 100% ಎಫರ್ಟ್ ಹಾಕಿದ್ದೀವಿ. ಸೊ ಜನಗಳಿಗೊಂದು ಒಳ್ಳೆ ಸಿನಿಮಾ ಕೊಡೋದಕ್ಕೆ ಟ್ರೈ ಮಾಡಿದ್ದೀವಿ. ಸೊ ಇನ್ನು ಜನಗಳ ಕೈಯಲ್ಲಿದೆ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಮೂವಿ ನೋಡಿ.
ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ.
ನೋಡಿರೋರೆಲ್ಲ ಇಷ್ಟಪಟ್ಟಿದ್ದಾರೆ. ಬಂದು ಇನ್ನು ನೀವು ನೋಡಿ ಇಷ್ಟಪಡೋದು ಅಷ್ಟೇ ಬ್ಯಾಲೆನ್ಸ್ ಇರೋದು. ದಯವಿಟ್ಟು ಸಿನಿಮಾ ನೋಡಿ ಸಪೋರ್ಟ್ ಮಾಡಿ ನಮ್ಮೆಲ್ರಿಗೂ.
ಒಲವಿನ ಪಯಣ ಇದೊಂದು ಕುಟುಂಬ ಸಮೇತವಾಗಿ ಕೂತ್ನೋಡುವಂತಹ ಸಿನಿಮಾ. ಸೊ ಇವತ್ತು ಫಸ್ಟ್ ಶೋ ಆಯಿತು, ಜನರ ರಿಯಾಕ್ಷನ್ ನೋಡಿದೆ, ತುಂಬ ಖುಷಿ ಅನ್ನಿಸ್ತು. ಸೊ ನಿಮ್ಮ ಮುಖದಲ್ಲೂ ಆ ಖುಷಿ ಕಾಣಬೇಕಾದ್ರೆ ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ನಮ್ಮ ಚಿತ್ರವನ್ನು ನೋಡಿ ಅಂತ ನಾನು ಈ ಮೂಲಕ ಕೇಳ್ಕೊತೀನಿ.
ಫಸ್ಟು ಕತೆ ನಾನೇ ಬರೆದು ನಿರ್ಮಾಣ ಮಾಡಿರುವಂಥ ಚಿತ್ರ ಇದು. ನಾನು ಬೆಂಗಳೂರಿಗೆ ಬಂದಾಗ 1999ರಲ್ಲಿ ಬಂದಿರೋದು. ಬೆಂಗಳೂರಿಗೆ ಬಂದಾಗ ನನಗೊಂದು ಹಾಬಿ ಇತ್ತು, ಅಂದರೆ ಫಿಲಮ್ ನೋಡೋದು. ಬೆಂಗಳೂರಿಗೆ ಬಂದಾಗ ಮಾತ್ರ, ಊರಲ್ಲಿ ಏನು ಅಷ್ಟು ನೋಡ್ತಾ ಇರಲಿಲ್ಲ. ಇಲ್ಲಿ ಬಂದ ಮೇಲೆ ಸ್ವಲ್ಪ ನೋಡೋದು ಹುಚ್ಚು ಜಾಸ್ತಿ ಆಯಿತು. ಆಮೇಲೆ ಅದು ಫ್ಯಾಮ್ಲಿಯಲ್ಲಿ ಇದು ಫಿಲಮ್ ನೋಡ್ತಾ ನೋಡ್ತಾ ಕೆಲವೊಂದಿಷ್ಟನ್ನು ನನಗೆ ಇದು ಇಷ್ಟ ಆಗಲಿಲ್ಲ, ಇದು ಚೆನ್ನಾಗಿರ್ತಾಯಿತ್ತು, ಇನ್ನೂ ಚೆನ್ನಾಗಿ ಮಾಡಿದರೆ ಇನ್ನೂ ಚೆನ್ನಾಗಿ ಬರ್ತಾಯಿತ್ತು ಫಿಲಮು ಅಂತ ಅನ್ನೋ ಒಂದು ವಿಮರ್ಶೆ ನಾನು ಹೇಳ್ಕೊತಾ ಇದ್ದೆ. ಆಮೇಲೆ ಹೋಗ್ತಾ ಹೋಗ್ತಾ ನನಗೇನಂದ್ರೆ ಅದು ರೂಢಿಯಾಗಿ ನೆಕ್ಸ್ಟ್ ನಾನೇ ಒಂದು ಕತೆ ಬರೆಯೋಣ ಅಂತ ಕತೆ ಬರೆದೆ. ಆಮೇಲೆ ಅದನ್ನು ನಿರ್ಮಾಣನೂ ನಾನೇ ಮಾಡಿದೆ. ಇವಾಗ ಜನಗಳ ಕೈಗೆ ಬಿಟ್ಟಿದ್ದೀನಿ ಫಿಲಮ್ ಮಾಡಿಬಿಟ್ಟು. ಜನಗಳು ಇವಾಗ ಅದರದ್ದು ರೆಸ್ಪಾನ್ಸು ಯಾವ ಥರ ಬರುತ್ತೋ, ಈಗಂತೂ ಫಸ್ಟ್ ಡೇ ಫಸ್ಟ್ ಶೋ ಚೆನ್ನಾಗಿ ಬಂದಿದೆ, ಜನನೂ ಚೆನ್ನಾಗಿ ಬಂದು ಅದರ ಬಗ್ಗೆ ಒಳ್ಳೆ ಒಪಿನಿಯನ್ ಹೇಳಿದ್ದಾರೆ ಫಿಲಮ್ ಬಗ್ಗೆ. ಫ್ಯಾಮ್ಲಿ ಅಂದರೆ ಇವಾಗ ಇತ್ತಿತ್ತಲಾಗಿ ಬರ್ತಾ ಇರೋ ಫಿಲಮ್ಗಳೆಲ್ಲ ಆಲ್ಮೋಸ್ಟ್ ಆಲ್ ಬರೀ ಏನಂದರೆ ಡೈಲಾಗ್ಸ್ ಎಲ್ಲ ಸ್ವಲ್ಪ ಡಬಲ್ ಮೀನಿಂಗ್ ಇರೋದು, ಆನಂತರ ತುಂಬ ಫೈಟ್ಗಳಿರೋದು, ಅನ್ನೆಸೆಸರಿ ಹಾಡುಗಳು ಬರೋದು, ಆ ಥರಗಳೇ ಸೀನ್ಗಳಿರ್ತಾಯಿದ್ವು ಫಿಲಮ್ಗಳಲ್ಲಿ ಈಗ. ಬಟ್ ಇದು ಏನಂದ್ರೆ ಆ ಥರ ಇಲ್ಲ ಎಲ್ಲಿನೂ. ಫಿಲಮ್ ಏನಂದರೆ ಸ್ಟೋರಿಯಲ್ಲೇ ಹೋಗ್ಬಿಡುತ್ತೆ ಹಾಡುಗಳು. ಸೊ ಅದರಿಂದ ಒಳ್ಳೆ ಹಾಡುಗಳು ಬಂದಿದ್ದಾವೆ ಫಿಲಮಲ್ಲಿ. ಈ ಫ್ಯಾಮ್ಲಿ ಅಂದರೆ ಈಗ ಇಷ್ಟು ಆಲ್ಮೋಸ್ಟ್ ಆಲ್ ಒಂದು ಹೆಚ್ಚು ಕಮ್ಮಿ ಒಂದು 5-6 ವರ್ಷ ಆಯ್ತೇನೋ ಫ್ಯಾಮ್ಲಿ ಸ್ಟೋರಿ ಬಂದುಬಿಟ್ಟು ಫಿಲಮ್. ಬಟ್ ನನಗೆ ಅದನ್ನು ಮಾಡೋದು ಒಂದು ಇತ್ತಲ್ಲ, ಫ್ಯಾಮ್ಲಿ ಸ್ಟೋರಿ ಮಾಡೋಣ ಅಂತ. ಸೊ ಅದರಿಂದನೇ ಏನಂದರೆ ಇದೊಂಥರ ಈಗ ಜನಗಳಿಗೆ ಫ್ಯಾಮ್ಲಿ ಎಲ್ಲರೂ ಕೂತ್ಕೊಂಡು, ಎಲ್ಲರೂ ಒಂದೇ ಕಡೆ ಕೂತ್ಕೊಂಡು ನೋಡುವಂಥ ಚಿತ್ರನ ನಾನು ಮಾಡಿದ್ದೀನಿ ಅಂತ ನನಗೆ ಹೆಮ್ಮೆ ಇದೆ ಸರ್. ಸ್ಟೋರಿ ನಾನು ಹೇಳಿರೋದು 2 ಫಿಲಮ್ ಸ್ಟೋರಿ ಅದು. ನಾನು ಡೈರೆಕ್ಟರ್ ಬಂದು ಫಸ್ಟ್ ಬಂದಾಗ ನಾನು ಅದನ್ನೇ ಹೇಳಿದ್ದು. ಬಟ್ ಇದು 2 ಫಿಲಮ್ ಮಾಡ್ಬೋದು ಅಂದರೆ 2 ಫಿಲಮ್ ಮಾಡೋಕ್ಕಾಗಲ್ಲ ಸರ್, ಇದು ಒಂದೇ ಫಿಲಮಲ್ಲೇ 2 ಬರಬೇಕು ಅಂತ ನಾನು ಡೈರೆಕ್ಟ್ರ್ ಹತ್ರ ಹೇಳಿದೆ. ಸೊ ಅವರು ಡೈರೆಕ್ಟ್ರ್ ಏನಂದರೆ ಅದನ್ನು ಮರ್ಜ್ ಮಾಡಿ ಅವರಿಗೆ ತುಂಬ ಈಸಿ ಆಗೋಯ್ತು. ಯಾಕಂದರೆ ಒಂದು ಸ್ಟೋರಿನ ಒಂದೇ ಎಳೆ ಇಟ್ಕೊಂಡ್ಬಿಟ್ಟು ತುಂಬ ಹಿಗ್ಸಿರ್ತಾರೆ, ಅದರಲ್ಲಿ ಹಿಂದೆ ಮುಂದೆ ಹಿಗ್ಸಿ ಹಿಗ್ಸಿ ದೊಡ್ಡದು ಮಾಡಿರ್ತಾರೆ. ಬಟ್ ಅದು ಏನಂದರೆ ಒಂಥರ ಸ್ಟ್ಯಾಂಡರ್ಡ್ ಇರಲ್ಲ ಫಿಲಮು. ಇದು ನಮ್ದು ಏನಂದರೆ ಅವರಿಗೆ ತುಂಬ ಈಸಿ ಯಾಕಾಯಿತು ಅಂದರೆ 2 ಸ್ಟೋರಿ ಫಿಲಮ್ ಇರೋದಿದು. 2 ಫಿಲಮ್ ಆಗುವಂಥ ಸ್ಟೋರಿನ ಒಂದೇ ಫಿಲಮಲ್ಲೇ ಮಾಡೋಕ್ಕೆ ಅವ್ರಿಗೆ ತುಂಬ ಈಸಿ ಆಗಿರುತ್ತೆ ನನ್ನ ಅನಿಸಿಕೆ. ಬಟ್ ಅವರಿಗೆ ಅದು ಅದಕ್ಕೋಸ್ಕರ ಅದು ತುಂಬ ಚೆನ್ನಾಗಿ ಬಂದಿದೆ. ಯಾಕಂದರೆ ಸೀನ್ರಿಗಳನ್ನು ಚಾಯ್ಸಿಂಗ್ ಮಾಡ್ಕೊತಾರೆ. ಚಾಯ್ಸಿಂಗ್ ಮಾಡ್ಕೊಂಡಾಗ ಇದನ್ನು ತೊಗೊಂಡ್ರೆ ಅಯ್ಯೋ ಈ ಸೀನ್ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಕೊಂಡು ಅವರು ಅದೇ ಥರನೇ ಮಾಡಿಕೊಂಡು ಹೋಗಿದ್ದಾರೆ.